ನಿಮ್ಮ ತಂದೆ ಹೊರಗಡೆ ಎಲ್ಲೋ ಹೋಗಿದ್ದಾರೆ. ನಿಮ್ ತಂಗಿ ದಿನಾಲೂ ಇದ್ದಿದ್ದೆ ಅಲ್ವಾ ಕಂಪ್ಯೂಟರ್ ಕ್ಲಾಸು, ಅಲ್ಲಿ ಹೋಗಿದ್ದಾಳೆ.
ಸರಿ ಸರಿ ಅತ್ತಿಗೆ, ನಾನು ಅವ್ರು ಬಂದ ಮೇಲೆ ಬರ್ತೀನಿ.
ಯಾಕಪ್ಪ ಮಹೇಶ, ಈ ನಿನ್ನ ಅತ್ತಿಗೆ ಜೊತೆ ಒಂದು
ದಯವಿಟ್ಟು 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 ಒಂದ್ ನಿಮಿಷ ಒಂದ್ ನಿಮಿಷ ದಯವಿಟ್ಟು ಆ ಬಾಂಬ್ ಗಾಂಬ್ ಎಲ್ಲ ಹೊಡಿಬೇಡ್ರಪ್ಪ, ಇಲ್ಲಿ ಸೌಂಡ್ ಸಿಸ್ಟಮ್ ಹಾಳಾಗ್ತದೆ. ದಯವಿಟ್ಟು ದಯವಿಟ್ಟು ಇದು ರಿಕ್ವೆಸ್ಟ್ ಅಂತ ಅನ್ಕೊಳ್ಳಿ ಪ್ಲೀಸ್ ಪ್ಲೀಸ್.
ನೋಡಪ್ಪ ಮಹೇಶ, ಈ ನಿನ್ನ ಅತ್ತಿಗೆ ಜೊತೆ ಒಂದು ನಿಮಿಷ ಕೂಡ ಮಾತಾಡೋದಕ್ಕೆ ನಿನ್ಗೆ ಬೇಸರನ ಅಥವಾ ನನ್ನ ಮೇಲೆ ನಿನ್ಗೆ ತಾತ್ಸಾರನ?
ಎರಡು ಇಲ್ಲ ಅತ್ತಿಗೆ. ಅಣ್ಣನ ಹೆಂಡತಿ ತಾಯಿಯ ಸಮಾನಳು ಎಂಬ ಅಭಿಮಾನ ಗೌರವ ನನ್ನಲ್ಲಿದೆ ಅಷ್ಟೇ.
ಮೈದುನ, ಎಂತ ಮಾತಾಡಿದ್ಯಪ್ಪ ನೀನು? ಈ ನಿನ್ನ ಮಾತುಗಳನ್ನ ಕೇಳಿ ನನಗೆ ಹಾಲು ಕುಡಿದಷ್ಟೇ ಸಂತೋಷ ಆಯ್ತು. ನೋಡಪ್ಪ, ನೀನು ಬಿಸಿಲಲ್ಲಿ ದಣಿದು ಬಂದಿದ್ದೀಯಾ, ಶರ್ಬತ್ ಮಾಡಿದ್ದೇ ಇದೆ, ತಂದ್ಕೊಡ್ತೀನಿ, ಕೂತ್ಕೊಂಡಿರು.
ಸರಿ ಅತ್ತಿಗೆ, ಸರಿ ಅತ್ತಿಗೆ. ಹ್ಮ್ ನಮ್ಮ ಅತ್ತಿಗೆಗೆ ಇಂಥ ಬುದ್ಧಿ ಮೊದಲೇ ಬಂದಿದ್ರೆ ಈ ಮನೆ ನಂದ ಗೋಕುಲವಾಗ್ಬೋದಿತ್ತು.
ಮಹೇಶ ತಗೊಳಪ್ಪ, ಕುಡಿ.
ಅತ್ತಿಗೆ, ಅತ್ತಿಗೆ, ನನ್ನ ತಲೆಯಲ್ಲಿ ಯಾಕೋ ಮುಪ್ಪು ತುಂಬಿಕೊಂಡಂತಾಗಿದೆ ಅಲ್ಲ ಅತ್ತಿಗೆ.
ಅರ್ಜೆಂಟಾಗಿ ಮನೆಗೆ ಬರ್ತೀರಾ?
ಅತ್ತಿಗೆ, ಅತ್ತಿಗೆ, ನನ್ನ ತಲೆಯಲ್ಲಿ ಯಾಕೋ ಮುಪ್ಪು ತುಂಬು ತುಂಬಿಕೊಂಡಂತಾಗಿದೆ.
ನೋಡಪ್ಪ, ಅದು ನೀನು ಬಿಸಿಲಲ್ಲಿ ದಣಿದು ಬಂದಿದ್ದೀಯಲ್ಲ, ಅದಕ್ಕೆ ಹಾಗೆ ಸುಸ್ತಾಗಿರುತ್ತೆ ಅಷ್ಟೇ, ಮತ್ತೇನಿಲ್ಲ.
ಇಲ್ಲ ಅತ್ತಿಗೆ, ಇಲ್ಲ ಅತ್ತಿಗೆ, ನನ್ನ ತಲೆ ಯಾಕೋ ಶೂನ್ಯವಾದಂತಹ ಶೂನ್ಯವಾದಂತಾಗಿದೆ. ಹಳೆಯ ನೆನಪುಗಳು ಸ್ಮೃತಿ ಪಟಲಕ್ಕೆ ಬರುತ್ತಾ ಇಲ್ಲ ಅತ್ತಿಗೆ, ಬರುತ್ತಾ ಇಲ್ಲ ಅತ್ತಿಗೆ, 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 ಅತ್ತಿಗೆ.
ಹೌದಾ? ಅಯ್ಯೋ, ಏನಾಗ್ತಾ ಇದೆಯೋ ನಿನಗೆ? ಯಾರಾದ್ರೂ ಈ ನೀಚನ ಕೈಯಿಂದ ನನ್ನನ್ನ ಕಾಪಾಡಿ, ಬೇಗ ಬನ್ನಿ ಯಾರಾದ್ರೂ, ಬೇಗ ಬನ್ನಿ ಯಾರಾದ್ರೂ.
ಮಹೇಶ, ಏನ್ ಮಾಡ್ತಾ ಇದೀಯಾ?
ಏನಿದು? ಬಿಡು ನನ್ನ ಕೈನ. ಏನು ಇದು? ಏನು ಏನ್ರಿ ಇದು? ನೋಡಿದ್ರ ನಿಮ್ಮ ತಮ್ಮನ ವರ್ತನೆಯನ್ನ? ನೀವು ಬರೋದಕ್ಕೆ ಒಂದ್ ಸ್ವಲ್ಪ ತಡ ಆಗಿದ್ರೆ ಕೂಡ ನನ್ನನ್ನ ನನ್ನನ್ನ ಹಾಳು ಮಾಡ್ಬಿಡ್ತಾ ಇದ್ದ. ಅಯ್ಯೋ ದೇವ್ರೇ. ಅಯ್ಯೋ ದೇವ್ರೇ.
ಥೂ ಪಾಪಿ, ಅತ್ತಿಗೆಯ
ಅಂದ್ರೆ ತಾಯಿ ಸಮಾನ ಅಂತ ಹೇಳ್ತಾರೆ. ಆದ್ರೆ ನೀನು ನಿನ್ ನಿನ್ನ ಅತ್ತಿಗೆ ಮೋಹಿಸ್ಲಿಕ್ಕೆ ಹೋತೀಯ? ಥು, ನಿನ್ನಂತವನಿಗೆ ನನ್ನ ಮಗ ಹೇಳಿಕೆ ನನಗೆ ನಾಚಿಕೆ ಆಗ್ತದೆ ನೋಡು.
ಅಪ್ಪ, ಯಾಕಪ್ಪ ನನ್ನ ನೋಡಿದೆ? ನಾನು ಏನು ಅಪರಾಧ ಮಾಡಿದೆಪ್ಪ?
ಯಾಕಪ್ಪ ನಾನು ಹೊಡೆದೆ ಅಂತ ಕೇಳ್ತಾ ಇದೀಯ ಮಗನೇ? ನೀನು ಮಾಡಿದಂತ ಅಪರಾಧವನ್ನು ನೋಡಿದ್ರೆ ಛೇ, ನೀನು ನನ್ನ ಮಗ ಅನ್ಕೊಳ್ಳಿಕ್ಕೆ ನನಗೆ ನಾಚಿಕೆ ಆಗ್ತಾ ಇದೆ. ನೀನು ನನ್ನ ಮಗನಾಗಿ ಹುಟ್ಟೋದಕ್ಕಿಂತ ಒಂದು ನಾಯಿಯಾಗಿ ಹುಟ್ಟಿದ್ರೆ ನಿಯತ್ತಿನಿಂದ ಮನೆಯನ್ನು ಕಾಯ್ಕೊಂಡಿರ್ತಿದ್ದೆ. ಆದ್ರೆ ಅದಕ್ಕಿಂತ ಕಡೆ ನೀನು. ನೀ ನನ್ನ ಮಗನೇ ಅಲ್ಲ.
ಇದೆಂತ ವಾರ್ತೆಯನ್ನು ಕೇಳುತ್ತಿರುವೆ ಅಪ್ಪ ನಾನು? ನಾನು ಅತ್ತಿಗೆಯನ್ನು ಮೋಹಿಸಲು ಪ್ರಯತ್ನ ಪಟ್ಟೆನ? ಇಲ್ಲ ಅಪ್ಪ, ಇಲ್ಲ. ಅತ್ತಿಗೆಯನ್ನು ಕಾಮ ದೃಷ್ಟಿಯಿಂದ ನಾನು ನೋಡಿದ್ದೆ ಆದರೆ ನನ್ನ ಎರಡು ಕಣ್ಣುಗಳ ಹಿಂಗೆ ಹೋಗಲಿ ಅಪ್ಪ, ಹಿಂಗೆ ಹೋಗಲಿ ಅಪ್ಪ. ಅಪ್ಪ, ಅತ್ತಿಗೆ ನನ್ನನ್ನು ಕುಡಿಯಲು ಸ್ವಲ್ಪ ಪಾನೀಯ ಕೊಟ್ಟಿದ್ದಳು. ಅದನ್ನು ಕುಡಿದ ಬಳಿಕ ನನಗೆ ಮುಂದೇನಾಯಿತು ಗೊತ್ತಾಗಲಿಲ್ಲಪ್ಪ, ಗೊತ್ತಾಗಲಿಲ್ಲ. ಇದು ಸತ್ಯಪ್ಪ, ಇದು ನನ್ನ ಹೆತ್ತ ತಾಯಿಯ ಆಣೆಯಾಗಿಯೂ ಸತ್ಯ.
ಏ ಏ ಕಾಮುಕ, ನಿನಗೆ ನಾನ್ಯಾಕೋ ಶರ್ಬತ್ ಮಾಡ್ಕೊಡ್ಲಿ? ಮಾವ, ನಿಮ್ಮ ಮಗನ ಕೆಟ್ಟ ವರ್ತನೆಯನ್ನ ನೀವಾದ್ರೂ ಕಣ್ಣಾರೆ ನೋಡಿದ್ರಲ್ಲ, ನೀವಾದ್ರೂ ಸ್ವಲ್ಪ ಅವನಿಗೆ ಬುದ್ಧಿ ಹೇಳಿ. ದಿನಾಲು ಇದೇ ದಿನಚರಿ ಆಗಿತ್ತು ಇವನದ್ದು. ನನ್ನ ರೂಮಿಗೆ ಬರೋದು, ಕೆಟ್ಟ ಕೆಟ್ಟಾಗಿ ಮಾತಾಡೋದು, ಅಷ್ಟೇ ಅಲ್ಲ ನನ್ನ ಕೈ ಹಿಡಿದು ಎಳೆಯೋದು, ಇದನ್ನೆಲ್ಲ ಮಾಡ್ತಾ ಇದ್ದ. ಆದ್ರೆ ಇದ್ಯಾವುದನ್ನು ನಾನು ನಿಮ್ಗೆ ಯಾರಿಗೂ ಹೇಳಿರ್ಲಿಲ್ಲ. ಯಾಕೆ ಯಾಕೆ ಹೇಳಿ? ನನ್ನಿಂದ ಈ ಮನೆಯ ಘನತೆ ಗೌರವ ಹಾಳಾಗ್ಬಾರ್ದಲ್ಲ, ಅದಕ್ಕೆ. ಆದ್ರೆ ಇವತ್ತು ಇವನ ಈ ಕೆಟ್ಟ ವರ್ತನೆ ಅತಿ ಆಗೋಯ್ತು, ಅತಿ ಆಗೋಯ್ತು ರೀ.
ಅವಳು ನನ್ನ ಪತ್ನಿ ಹೇಳುತ್ತಿರುವುದು ಸತ್ಯ. ಇವನು ಸುನೀತಾಳನ್ನು ಬಲಾತ್ಕರಿಸುವ ವಿಷಯವನ್ನು ಸುನೀತಾ ಫೋನ್ ಮಾಡಿ ತಿಳಿಸಿದ್ರೆ ನಾನ್ ತಕ್ಷಣ ಇಲ್ಲಿ ಬರ್ತಿದ್ರೆ ನನ್ನ ಪತ್ನಿಯನ್ನು ಬಲಾತ್ಕರಿಸುತ್ತಿದ್ದ ಈ ನೀಚ. ಅಪ್ಪ, ಒಂದು ಮಾತು ಹೇಳ್ತಾ ಇದ್ದೀನಿ, ನನ್ನ ಪತ್ನಿ ಅಂಗಸುಖವನ್ನು ಬಯಸಿದ ಈ ದುಷ್ಟ ಈ ಮನೆಯಲ್ಲಿ ಒಂದು ಕ್ಷಣ ಇರಕೂಡದು.
ಮಹೇಶ, ಪ್ರತ್ಯಕ್ಷ ನೋಡಿದ್ರು ಪರಾಂಬರಿಸಿ ನೋಡಬೇಕು ಅಂತ ಹೇಳ್ತಾರೆ. ಆದ್ರೆ ಇವತ್ತು ನಿನ್ನಪ್ಪನ ಮುಂದೆ ತಾಯಿ ಸಮಾನಾದಂತ ನಿನ್ನ ಅತ್ತಿಗೆಯನ್ನ ಮೋಹಿಸ್ಲೋಕ ಹೋಗಿ ಬಲಾತ್ಕಾರ ಮಾಡ್ಲಿಕ್ಕೆ ಹೋದೀಯ. ನಿನ್ನಂತ ನೀಚ ಮಗನನ್ನ ಈ ಮನೆಯಲ್ಲಿ ಇಟ್ಕೊಂಡ್ರೆ ಸಮಾಜದ ಜನ ನನ್ನನ್ನ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ. ಇಲ್ಲ ಇಲ್ಲ, ಒಳ್ಳೆ ಮಾತಿಂದ ಹೇಳ್ತಾ ಇದ್ದೇನೆ, ಒಳ್ಳೆ ಮಾತಿಂದ ಹೇಳ್ತಾ ಇದ್ದೇನೆ ಮಹೇಶ. ಈ ಮನೆಯನ್ನು ಬಿಟ್ಟು ಹೋಗು, ಈ ಮನೆ ಬಿಟ್ಟು ತೊಲಗು, ಇದು ನನ್ನ ಆಜ್ಞೆ.
ಜನ್ಮದಾತನಾದ ನೀನೇ ಸತ್ಯ ಸತ್ಯತೆಯನ್ನು ಅರಿಯದೆ ಜನ್ಮ ಕೊಟ್ಟವನಿಗೆ ಅಪರಾಧಿ ಎಂದು ತೀರ್ಮಾನಿಸಿ ಮನೆಯಿಂದ ಹೊರಬೀಳು ಎಂದು ಹೇಳಿದಾಗ ನಾನಾದರೂ ಹೇಗಿರಲಪ್ಪ ಈ ಮನೆಯಲ್ಲಿ? ಅಪ್ಪ, ನಿಮ್ಮ ಆದೇಶದಂತೆ ನಾ ಈ ಮನೆಯನ್ನು, ಹುಟ್ಟಿದ ಮನೆಯನ್ನು ಬಿಟ್ಟು ಹೋಗುವೆ. ಹೋಗುವ ಮುನ್ನ ನಿಮ್ಮಲ್ಲೊಂದು ವಿನಂತಿಯ ಮಾತು ಅಪ್ಪ, ವಿನಂತಿಯ ಮಾತು. ಅಪ್ಪ, ನಾನು ನಿಮ್ಮ ಮಗ. ಸದಾ ನಿಮ್ಮ ಆದರ್ಶದ ಸದ್ಗುಣದ ರಕ್ತವೇ ನನ್ನ ಮೈಯಲ್ಲಿ ಹರಿತಾ ಇದೆ ಅಪ್ಪ, ಹರಿತಾ ಇದೆ ಅಪ್ಪ. ಹೆಚ್ಚಿಗೆ ಮಾತನಾಡಿ ನಿಮ್ಮ ಮನಸ್ಸನ್ನು ನಾನು ನೋಯಿಸಲಾರೆ. ಈ ಪ್ರಪಂಚ ವಿಶಾಲವಾಗಿದೆ ಅಪ್ಪ, ವಿಶಾಲವಾಗಿದೆ. ಎಲ್ಲಿಯಾದರೂ ಹೋಗಿ ಬದುಕುವೆ, ಬಾಳುವೆ ಅಪ್ಪ, ಬಾಳುವೆ. ಆದರೆ ಒಂದು ಮಾತು ಅಪ್ಪಾಜಿ, ಒಂದಲ್ಲ ಒಂದು ದಿನ ನಾನು ನಿರಪರಾಧಿ ಆಗಿದ್ದೆ ಎಂದು ನಿಮಗೆ ತಿಳಿದರೆ ಸಾಕಪ್ಪ, ಸಾಕು. ಅದೇ ನನಗೆ ತೃಪ್ತಿ ಅಪ್ಪ, ತೃಪ್ತಿ.
ಅಣ್ಣ, ಅಣ್ಣ, ಅಪ್ಪ, ಅಪ್ಪ, ಅಣ್ಣ, ಏನು ನಡೀತಾ ಇದೆ ಅಣ್ಣ, ಏನು ನಡೀತಾ ಇದೆ? ನೀನು ನೀನು ಏನು ತಪ್ಪು ಮಾಡಿಲ್ಲ ಅಣ್ಣ, ನೀನು ಏನು ತಪ್ಪು ಮಾಡಿಲ್ಲ. ನೀನು ನಿರಪರಾಧಿ ಅಂತ ನನಗೆ ಗೊತ್ತಣ್ಣ, ನನಗೆ ಗೊತ್ತು. ನನ್ನ ಆತ್ಮ ಸಾಕ್ಷಿ ಹೇಳ್ತೀನಿ, ನೀನು ನಿರಪರಾಧಿ ಅಂತ.
ತಂಗಿ,
ಅಣ್ಣ, ಅಣ್ಣ, ನೀನು ಮನೆ ಬಿಟ್ಟು ಹೋಗುವ ವಿಷಯವನ್ನ ನಾನು ಕೇಳಿ.
ಈ ಮನೆ
ಬಂದಿದ್ದೇನಣ್ಣ, ನಾನು ಕೇಳಿದೆ ಬಂದಿದ್ದೇನೆ. ಬೇಡಣ್ಣ ಬೇಡ, ನೀನು ಮಾತ್ರ ಮನೆ ಬಿಟ್ಟು ಹೋಗಬೇಡಣ್ಣ, ನೀನು ಮಾತ್ರ ಮನೆ ಬಿಟ್ಟು ಹೋಗಬೇಡಣ್ಣ, ಹೋಗಬೇಡ.
ಈ ಮನೆಯಲ್ಲಿ ನನ್ನನ್ನು ಎಲ್ಲರೂ ಅಪರಾಧಿ ಎಂದು ಹೇಳಿದಾಗ ನೀನೊಬ್ಬಳಾದರೂ ನನ್ನನ್ನು ನಿರಪರಾಧಿ ಎಂದು ಹೇಳಿದ್ಯಲ್ಲ ತಂಗಿ, ಅಷ್ಟೇ ಸಾಕು, ಅಷ್ಟೇ ಸಾಕು. ನಾನಿನ್ನು ಬರುವೆ ತಂಗಿ.
ನಿಲ್ಲಣ್ಣ. ಅಪ್ಪ ಅಪ್ಪ, ನಿನಗೆ ಕೈ ಮುಗಿದು ಕೇಳುತ್ತೇನೆ ಅಪ್ಪ, ದಯವಿಟ್ಟು ದಯವಿಟ್ಟು ಅಣ್ಣನನ್ನ ಮನೆಯಿಂದ ಹೊರ ಹೋಗಬೇಡಂತ ಹೇಳಪ್ಪ, ಹೇಳು.
ದೂರ ಮನೆಯಿಂದ ನೆರಳಾದ ಮರದಿಂದ,
ನಿನಗೆ ಕೈ ಮುಗಿದು
ದೂರಾದ ಮನೆಯಿಂದ
ನೀನಾದ್ರೂ.
ನೆರಳಾದ ಮರದಿಂದ,
ಗಂಗಾ, ಈ ವಿಷಯದಲ್ಲಿ ಇವೆಲ್ಲ ನಿನಗೆ ಅರ್ಥ ಆಗಲ್ಲ.
ವಿಧಿ ವಂಚನೆ ಕಡುವೇದನೆ, ವಿಧಿ ವಂಚನೆ
ನಿನಗೆ ಮನೆಯಲ್ಲಿ ನಿನಗೆ ಅನ್ಯಾಯ ನೋವಿದ್ರೆ ನೀನು ಈ ಮನೆಯಿಂದ ಹೊರಟು ಹೋಗು.
ತಂಗಿ, ಕಟುಕರಲ್ಲಿ ಕರುಣೆ ಕೇಳಿದರೆ ಏನು ಪ್ರಯೋಜನ?
ಎಲ್ಲಿದೆ ಕೊನೆ, ಇದಕ್ಕೆಲ್ಲಿದೆ ಕೊನೆ?
ಬಂಡೆ ಕಲ್ಲಿನಲ್ಲಿ ನೀರು ಸುರಿದ ಹಾಗೆ ವ್ಯರ್ಥ.
ದೂರಾದೆ ಮನೆಯಿಂದ ನೆರಳಾದ ಮರದಿಂದ, ದೂರಾದೆ ಮನೆಯಿಂದ ನೆರಳಾದ ಮರದಿಂದ, ವಿಧಿ ವಂಚನೆ ಕಡುವೇದನೆ, ವಿಧಿ ವಂಚನೆ ಕಡುವೇದನೆ, ಇದಕ್ಕೆಲ್ಲಿದೆ ಕೊನೆ? ಬರಿ ಸ್ವಾರ್ಥ ಕಾಮನೆ. ದೂರಾದೆ ಮನೆಯಿಂದ ನೆರಳಾದ ಮರದಿಂದ, ನಾನು ನನ್ನದು ಎನ್ನುವೆ, ಏನೂ ಇಲ್ಲದೆ ನಡೆವೆ. ನಾನು ನನ್ನದು ಎನ್ನುವೆ, ಏನೂ ಇಲ್ಲದೆ ನಡೆವೆ. ಕತ್ತಲೆ ತುಂಬಿದ ದಾರಿ ಎತ್ತಲು ತೂರುವೆ ಹಾರಿ, ಕತ್ತಲೆ ತುಂಬಿದ ದಾರಿ ಎತ್ತಲು ತೂರುವೆ ಹಾರಿ, ಎತ್ತಲು ಹಾರಿ ದೂರಾದೆ ಮನೆಯಿಂದ, ನೆರಳಾದ ಮರದಿಂದ, ವಿಧಿ ವಂಚನೆ ಕಡುವೇದನೆ ಇದಕ್ಕೆಲ್ಲಿದೆ ಕೊನೆ? ಬರಿ ಸ್ವಾರ್ಥ ಕಾಮನೆ, ಬರಿ ಸ್ವಾರ್ಥ ಕಾಮನೆ, ಬರಿ ಸ್ವಾರ್ಥ ಕಾಮನೆ.
ನೋಡಿ, ಅಂತೂ ಈ ಕಾಮುಕ ಇವತ್ತಿನಿಂದ ಈ ಮನೆಯಿಂದ ಹೊರಗೋದ್ನಲ್ಲ, ಇನ್ಮುಂದೆ ನಾನು ಈ ಮನೆಯಲ್ಲಿ ಸುಖವಾಗಿ ಇರ್ಬೋದು. ಬನ್ನಿ, ನಾವು ಊಟ ಮಾಡೋಣ.